ತನ್ನ ಕನಸಿನ ಕಸುಬುಗಾಗಿ ಕುಲ ಕಸುಬನ್ನ ಬಿಡದ ಯುವಕ, ತನಗೆ ಇಷ್ಟವಾಗುವ ಉದ್ಯೋಗದ ಜೊತೆಗೆ ನೆಮ್ಮದಿಯಾಗಿರುವ ಯುವಕನ ಕಥೆ. ಅಷ್ಟಕ್ಕೂ ಯಾರು ಈತ ಅಂತೀರಾ? ಈ ಸ್ಟೋರಿ ನೋಡಿ.
ವರ್ಣವ್ಯವಸ್ಥೆಯ ಮೂಲಕ ಸಾಗಿ ಬಂದ ಹಿಂದೂ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಜಾತಿಗೂ ಅದರದ್ದೇ ಆದ ಕುಲಕಸುಬು ಬಂದಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಯುವ ಜನತೆ ತಮ್ಮ ಕುಲಕಸಬನ್ನ ಪಕ್ಕಕ್ಕಿಟ್ಟು ತಮ್ಮ ಜೀವನಕ್ಕೆ ದಾರಿಯಾಗುವ ಉದ್ಯೋಗದ ಹಿಂದೆ ಓಡುತ್ತಿದ್ದಾರೆ. ಇಂದಿನ ಸೂಪರ್ ಫಾಸ್ಟ್ ಯುಗದಲ್ಲಿ ಹಿಂದಿನ ಕುಲಕಸಬನ್ನ ನಂಬಿಕೊಂಡು ನಿಂತಲ್ಲಿ ಜೀವನದಲ್ಲಿ ಯಶಸ್ಸು ಸಾಧ್ಯವಿಲ್ಲ ಎನ್ನುವ ಮನಸ್ಥಿತಿ ಯುವ ಪೀಳಿಗೆಯಲ್ಲಿ ಹೆಚ್ಚಾದ ಹಿನ್ನೆಲೆಯಲ್ಲಿ ತಮ್ಮ ಮೂಲ ಕಸಬನ್ನ ಮರೆತು ಬಿಟ್ಟಿದ್ದಾರೆ. ಈ ಕಾರಣಕ್ಕಾಗಿಯೇ ಇಂದು ಹಲವು ಕೆಲಸಗಳನ್ನು ನಿರ್ವಹಿಸಲು ಇಂದು ಯಂತ್ರ ಅಥವಾ ಇತರ ವ್ಯವಸ್ಥೆಯ ಮೊರೆ ಹೋಗಲಾಗುತ್ತಿದೆ. ಆದರೆ ಇಲ್ಲೊಬ್ಬ ಯುವಕ ತನ್ನ ಮೂಲ ಕಸುಬುವಿನ ಜೊತೆಗೆ ತನಗೆ ಇಷ್ಟವಾಗುವ ಉದ್ಯೋಗ ಮಾಡ್ತಾ ನೆಮ್ಮದಿಯಾಗಿದ್ದಾನೆ. ಹೌದು, ಇದು ಕೇರಳದ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ನಿವಾಸಿ ದರ್ಶನ್ ಭಾಸ್ಕರ ಎನ್ನುವ ಯುವಕನ ಕತೆ. kerala ಹಾಗೂ ತುಳುನಾಡಿನಲ್ಲಿ ಆಚರಣೆಯಲ್ಲಿರುವ daivaradane ಯಲ್ಲಿ ದೈವಗಳ ನರ್ತನ ಮಾಡುವ ಸಮುದಾಯದಿಂದ ಬಂದಿರುವ ಈ ಯುವಕ ತನ್ನ ಜೀವನದಲ್ಲಿ ಡಬಲ್ ರೋಲ್ ಮಾಡ್ತಾ ಇದ್ದಾನೆ. daivaradane ಯ ಸೀಸನ್ನಲ್ಲಿ ಈತ ಅಪ್ಪಟ ದೈವನರ್ತಕ, ಉಳಿದ ಸಮಯದಲ್ಲಿ ಈತ ಓರ್ವ ಪ್ರತಿಭಾನ್ವಿತ ಗಾಯಕ. kerala ಭಾಗದಲ್ಲಿ ಹೆಚ್ಚಾಗಿರುವ ಮತ್ತು ಅತ್ಯಂತ ಶಕ್ತಿಶಾಲಿ ದೈವವಾದ ಭಗವತಿ ದೈವವನ್ನ ಕಟ್ಟುವ ದರ್ಶನ್ ಭಾಸ್ಕರ್ ಆ ಮೂಲಕವೂ kerala ಹಾಗೂ ತುಳುನಾಡಿನಲ್ಲಿ ಖ್ಯಾತರಾದವರು. ಪೂಮುಡಿ ಎಂದು ಕರೆಯುವ ಈ ದೇವಿಯ ಸ್ವರೂಪವಾದ ಈ ದೈವದ ಬಣ್ಣ ಹಾಗೂ ವೇಷಭೂಷಣಗಳೇ ಅದ್ಭುತ. ಸುಮಾರು ಹತ್ತು ಮೀಟರ್ಗೂ ಮಿಕ್ಕಿದ ಗೋಪುರಾಕಾರದ ಹೂವಿನಿಂದ ಅಲಂಕರಿಸಿದ ಮುಡಿಯನ್ನ ಹೊತ್ತು ಸಾಗುವ ಈ ಪ್ರಮುಖ ದೈವದ ನರ್ತಕ ದರ್ಶನ್ ಭಾಸ್ಕರ್. ದೈವಗಳ ಆರಾಧನೆ ನಡೆಯುವ ಸುಮಾರು ಆರು ತಿಂಗಳ ಕಾಲ ಅಪ್ಪನ ಸಂಪ್ರದಾಯಬದ್ಧ ದೈವನರ್ತಕನಾಗಿ ಬದಲಾಗುವ ದರ್ಶನ್ ಭಾಸ್ಕರ್ ದೈವಗಳ ಆರಾಧನೆಯ ಸೀಸನ್ ಮುಗಿದ ಬಳಿಕ ಗಾಯಕನಾಗಿ ಮಿಂಚುತ್ತಾರೆ. ಕೆಜೆ ಯೇಸುದಾಸ್ ಅವರ ಫ್ಯಾನ್ ಆಗಿರುವ ದರ್ಶನ್ ಭಾಸ್ಕರ್ ಹೆಚ್ಚಾಗಿ ಅವರದ್ದೇ ಹಾಡುಗಳನ್ನ ಅನುಕರಣೆ ಮಾಡುತ್ತಾರೆ. ಜೂನಿಯರ್ ಯೇಸುದಾಸ್ ಎಂದೇ ಚಿರಪರಿಚಿತರಾಗಿರುವ ದರ್ಶನ್ ಭಾಸ್ಕರ್ ಕಾಸರಗೋಡು, ಮಂಗಳೂರು ಹಾಗೂ ududpi ಭಾಗಗಳಲ್ಲಿ ಹಲವು ವೇದಿಕೆಗಳಲ್ಲಿ ಹಾಡಿ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಕನ್ನಡ, ಮಲಯಾಳಂ ಹಾಡುಗಳನ್ನ ಹಾಡುವ ದರ್ಶನ್ ಭಾಸ್ಕರ್ಗೆ ಕನ್ನಡ ಬರೆಯಲು ಓದಲು ಬರುವುದಿಲ್ಲ. ಆದರೂ ಕನ್ನಡದ ಹಾಡುಗಳನ್ನ ಇಂಗ್ಲಿಷ್ ಅಕ್ಷರದಲ್ಲಿ ಬರೆದು ಸುಮಧುರವಾಗಿ ಹಾಡುತ್ತಾರೆ. ಮಾತೃಭಾಷೆ ಮಲಯಾಳಂ ಆದರೂ ಕನ್ನಡ ಹಾಡುಗಳನ್ನೇ ಹಾಡುವ ಇವರ ಕನ್ನಡ ಪ್ರೇಮವು ಶ್ಲಾಘನೀಯವಾಗಿದೆ.
ಆ, ನಾನು ಸಿಂಗರ್ ಪ್ರೊಫೆಷನ್, ನನ್ನ ಪ್ರೊಫೆಷನ್ ಸಿಂಗಿಂಗ್. ಮತ್ತು ನಮ್ಮ ನಮ್ದು ಕಾಸ್ಟ್ kerala, ಅದೊಂದು ನಮ್ಮ nema ಆ daivaradane ಅದು ಆ, ಕಟ್ಟುವ ಅದು ಅದು ನಮ್ಮ ವೃತ್ತಿ, ನಮ್ಮ ಆ, ಜಾತಿಯ ಆ, ಕೆಲಸ.
daivaradane.
ಅದಕ್ಕೆ ಕನ್ನಡದಲ್ಲಿ ಎಂತ ಹೇಳುದು ಗೊತ್ತಿಲ್ಲ, ಅಷ್ಟು ಸ್ಪಷ್ಟ ಇಲ್ಲ ಆ, ಕನ್ನಡದಲ್ಲಿ.
ಯಾವ ದೈವ ಕಟ್ಟುವ?
ಆ, ನಾವು ಭಗವತಿ ಆ, ದೈವದ ಆ, ನರ್ತಕರು ನಾವು. ಆ, ಮತ್ತೆ ಪರಶಿನಿ ಮುತ್ತಪ್ ಮುತ್ತಪ್ಪನ್ ದೈವ ತುಂಬಾ ಇದುಂಟು. ಮೇನ್ ಭಗವತಿ.
ಎಷ್ಟು ವರ್ಷದಿಂದ ನೀವು ದೈವ?
ನಾನು ಚಿಕ್ಕ ಚಿಕ್ಕ ಇರುವಾಗ ನನ್ನ ಅಪ್ ಆ, ಅಪ್ಪ ಎದೆ ಕಟ್ಟುವ ಆ, ಕೆಲಸ.
ಈಗ ಸಿಂಗಿಂಗ್ ಎಷ್ಟು ಸಮಯ ಆಯ್ತು ಸ್ಟಾರ್ಟ್?
ಸಿಂಗಿಂಗ್ ಒಂದು ಎಂಟು ಒಂಬತ್ತು ವರ್ಷ ಆಯ್ತು ನಾನು ಇದೆ ಈ ಫೀಲ್ಡಲ್ಲಿ.
ಅಂತ
ನಾನು ಕೆ ಜೆ ಯೇಸುದಾಸ್ ಅವರ ದೊಡ್ಡ ಫ್ಯಾನ್. ಅವರ ಸಾಂಗ್ಸ್ ಜಾಸ್ತಿ ಹಾಡೋದು. ಭಕ್ತಿಗೀತೆ ಜಾ ನಮಗೆ ತುಂಬ ಇಷ್ಟ. ಆ, ಅದೇ ಪ್ರೋಗ್ರಾಮ್ ಜಾಸ್ತಿ ಹೋಗೋದು. ಮತ್ತೆ
ಎಲ್ಲೆಲ್ಲ ಪ್ರೋಗ್ರಾಮ್ ಕೊಟ್ಟಿದ್ದೀರಿ?
ಜಾಸ್ತಿ ಕ- ಕರ್ನಾಟಕ, mangalore mangalore ududpi ಆ ಸೈಡ್. kerala ದಲ್ಲಿ ಇಲ್ಲ, ಆ, ಕಡಿಮೆ.
ಕನ್ನಡ ಸಾಂಗ್ ಹಾಡ್ತೀರಿ?
ಹಾ, ಕನ್ನಡ ಸಾಂಗ್ ಮೇಯ್ನ್ ನಮ್ಗೆ ಇಷ್ಟ ಅದೇ.